ಮುಸ್ಲಿಮ ನೀವು?
ಯಾವ ನನ್ ಮಗ ಹೇಳಿದ್ದು?
ಮತ್ತಲ್ಲ.
ಇನ್ನು ರಾಮನಗರಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರು ಮರುನಾಮಕರಣ ಮಾಡಿರೋದಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೆಂಡಾಮಂಡಲರಾಗಿದ್ದಾರೆ. ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ನಾನೇನ್ ಮಾಡಿದ್ದೀನಿ ಅಂತ ಸರ್ಕಾರ ದಾಖಲೆಯನ್ನ ತೆಗೆದಿಟ್ಟು ಮಾತನಾಡಲಿ ಅಂತ ಸವಾಲ್ ಹಾಕಿದ್ರು. ಇದಕ್ಕೆ DK Shivakumar ಕೂಡ ಕೌಂಟರ್ ಕೊಟ್ಟಿದ್ದಾರೆ. ನಾವೇನು ರಾಮನಗರ ಹೆಸರು ಬದಲಿಸ್ತಾ ಇಲ್ಲ, ಜಿಲ್ಲೆಯ ಹೆಸರಷ್ಟೇ ಬದಲಿಸ್ತಾ ಇದ್ದೀವಿ, ಅವ್ರಿಗೇನ್ ತೊಂದರೆ ಅಂತ ಪ್ರಶ್ನಿಸಿದ್ದಾರೆ.
ಒಂದ್ ಕಡೆ ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗ
ಅಂತ ಹಾಕಿಟ್ರು. ನಮ್ಮ ಜಿಲ್ಲೆ ಅದು, ಬೆಂಗಳೂರು ಜಿಲ್ಲೆ ಇಟ್ಟಿದೀವಿ. ಅವ್ರಿಗೇನ್ ತೊಂದರೆ ಅಂತ ನಮ್ದು ಬೆಂಗಳೂರವರು ಎಲ್ಲ.
ಏನು ತೊಂದರೆ? ಕರೆಕ್ಟು, ನಿಮಗೇನು ತೊಂದರೆ ಆಗ್ತಿತ್ತು ರಾಮನಗರ ಇದ್ದಿದ್ದಿದ್ರೆ?
ನಿನ್ಗೆ ಅವ್ರು ಹೇಳಿದ್ರು, ನೀವು ಕೇಳ್ಬಿಟ್ಟ.
ಅದನ್ನೇ ಉಳಿಸ್ಕೊಂಡು
ಸಿ, ನೀವು ಏನು ಬೇಕಾದ್ರೆ ಹೇಳ್ಬೋದು. ಚೆನ್ನೈ ಇಡೋದಕ್ಕೆ ಕಾರಣಗಳಿವೆ. ಮುಂಬೈ ಮುಂಬಾದೇವಿ, ಬಾಂಬೆ ಬ್ರಿಟಿಷ್, ಇದೇ ಕಾರಣ.
ಗುಲ್ಬರ್ಗ.
ಕಲಬುರಗಿ ಮೂಲ ಕನ್ನಡದ ಹೆಸರು ಹೋಗಿದೆ ಅದಕ್ಕೆ.
ಗುಲ್ಬರ್ಗ ಇತ್ತು.
ಗುಲ್ಬರ್ಗ ಇದ್ದಿದ್ದು. ನೀವು ಕನಕಪುರದವರು ಅಥವಾ ರಾಮನಗರದವರು, ಬೆಂಗಳೂರು ಅಲ್ಲ.
ಹೌದು, ನಾವು ಬೆಂಗಳೂರವರು ಅಂತಾರೀಗ.
ನೀವು ಅಲ್ಲ. ಸ್ವಲ್ಪ ಯಾಮಾರ್ಬಿಟ್ರೆ ಕೆಂಗೇರಿನವರೇ ಬೆಂಗಳೂರಲ್ಲ ಒರಿಜಿನಲಿ.
ಅವರೇ.
ಹಾ, ಬರೀ ಸ್ವಲ್ಪ ಯಾಮಾರಿದ್ರೆ.
ಓಕೆ.
ಬಿಡದಿ ಮುಗಿದೋಯ್ತು. ಬಿಡದಿ ಎಂಡಿಗೆ ಬಂದ್ರೆ ಮುಗಿದೋಯ್ತು, ಬೆಂಗಳೂರು ಅಲ್ಲಿಗೆ ಕ್ಲೋಸ್. ಹಾಗಾಗಿ ಬೆಂಗಳೂರು ಅಲ್ಲ ನೀವು. ನೀವು ಯಾಕೆ ಇಟ್ಟಿದ್ದೀರಿ ನಂಗೆ ಗೊತ್ತಿಲ್ಲ. ಜನರಲಿ ಕರ್ನಾಟಕನ ಒಂದ್ಸರಿ ನೋಡಿ DK Shivakumar ಅವರು, ಆಯಾಯ ಕೇಂದ್ರ ಸ್ಥಳಗಳೇನಿವೆ ಅದೇ ಜಿಲ್ಲೆಗಳ ಹೆಸರು.
ಹೌದು.
ಬಿಜಾಪುರ, ಬಿಜಾಪುರ ನಗರವೇ ಜಿಲ್ಲೆಯ ಹೆಸರು, ಹೌದಲ್ವಾ?
ಹೌದು.
ಚಾಮರಾಜನಗರ, ಚಾಮರಾಜನಗರ ಊರಿಂದು ಟೌನ್ ಪಟ್ಟಣನೇ ಜಿಲ್ಲೆಯ ಹೆಸರು. ಮೈಸೂರು, ನೀವು ಯಾವ್ದನ್ನಾರು ತಗೊಳ್ಳಿ ಅಲ್ವಾ?
ರೈಟ್.
ಅಣ್ಣ, ನಾನು ಏನ್ ಹೇಳಣ್ಣ, ಒಂದ್ ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.
ಇಷ್ಟೆಲ್ಲ ಇದ್ರೂ
ಹಾಗಾಗಿ ರಾಮನಗರ ರಾಮನಗರ ಇರ್ಬೋದಾಗಿತ್ತು. ನಿಮ್ಗೇನು ಅದರಿಂದ ಕಳ್ಕೊಳ್ಳೋದೇನು ಇದ್ದಂಗೆ ಇಲ್ಲ. ಮೂರನೇದು, ಕುಮಾರಸ್ವಾಮಿ ಅವರು ಆ ಪುಣ್ಯಾತ್ಮ ಕೆಂಗಲ್ ಹನುಮಂತ ಹೆಸರು. ಕರ್ನಾಟಕದಲ್ಲಿ ವ್ಯಕ್ತಿಗಳ ಹೆಸರಿನ ಆಧಾರದ ಮೇಲೆ ಜಿಲ್ಲೆಗಳನ್ನು ನಾಮಕರಣ ಮಾಡುವ ಪದ್ಧತಿ ಇಲ್ಲ.
ಜಿಲ್ಲೆಗಳದ್ದು
ಇಲ್ಲಿವರೆಗೂ ಇಲ್ಲ. ಮುಂದೆ ನೀವು ದುಷ್ಟ ರಾಜಕಾರಣಿಗಳು ಏನು ಮಾಡ್ತೀರೋ ನಂಗೆ ಗೊತ್ತಿಲ್ಲ.
ಕೈ
ನಮ್ಮಣ್ಣ ಹೇಳಿದ್ ಕರೆಕ್ಟು.
ಹಾಸನ ಬಿಟ್ಟು ಇಲ್ಲಿಗೆ ಯಾಕೆ ಬಂದರು ಅಂತೆಲ್ಲ ಕೇಳಿದಾರೆ ಅವರು.
ಹ್ಞೂ ಸರ್, ಕುಮಾರಸ್ವಾಮಿ ಅವ್ರಿಗೆ.
ಕುಮಾರಸ್ವಾಮಿ ಅವರಿಗೆ ಯಾರು ಕೇಳಿದ್ದು?
DK.
DK. Rahul Gandhi ಯಾಕೆ ಬಂದರು ಕೇರಳಕ್ಕೆ?
ಸೋನಿಯಾ
SM Krishna Maddur ಬಿಟ್ಟು ಚಾಮರಾಜಪೇಟೆಗೆ ಯಾಕೆ ಬಂದರು?
ಅದೆಲ್ಲ ಯಾಕೆ ಹೇಳಂಗಿಲ್ಲ.
ಪ್ರಿಯಾಂಕಾ ಗಾಂಧಿ ಯಾಕೆ ಬಂದರು? ಯಾಕೆ ಬಂದರು ಅವರು? ಹಂಗೆ ನೋಡಿದ್ರೆ this is what fairness ಅನ್ನೋದು. ನಾನು ಹೇಗೆ ಇಡೀ ವಿಚಾರದಲ್ಲಿ ಈಗ DK ಅದಕ್ಕೆ ಹೇಳದ್ನೋ ಹಾಗೆ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಹಾಸನಕ್ಕೆ ಹೋಗೇ ಇಲ್ಲ ರಾಜಕೀಯವಾಗಿ. ಯಾವಾಗ ಹೋಗಿದ್ದಾರೆ ತೋರಿಸ್ರಿ ಯಾರು?
ಆಗಲ್ಲ, ಆಗಲ್ಲ, ನಿನ್ ಕೈಲಾಗಲ್ಲ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.